ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಗ್ತಿದೆ. మస్తు రోజులైంది మిమ్మల్ని అందరినీ చూసి. ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ನಾನು ಪರಿಚಯ ಆಗಿದ್ದು ಡಿ ಬಾಸ್ ದರ್ಶನ್ ಸರ್ ಹಾಗೂ ತರುಣ್ ಸುಧೀರ್ ಸರ್ ಅವರ ರಾಬರ್ಟ್ ಮೂವಿಯಿಂದ. ಮತ್ತೊಮ್ಮೆ ಅದೇ ಕಾಂಬಿನೇಷನ್ ಅಲ್ಲಿ ನಿಮಗಾಗಿ ನಮ್ಮ ಕನ್ನಡದ ಮ್ಯಾಸ್ಟ್ರೋ ಹರಿಕೃಷ್ಣ ಸರ್ ಮ್ಯೂಸಿಕ್ ಅಲ್ಲಿ ಪಸಂದಾಗವನೆ ಸಾಂಗ್ ನಾನು ಹಾಡಿದ್ದು. ಸೊ ತುಂಬಾ ಖುಷಿ ಆಗ್ತಾರೆ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ, ಕಾಟೇರ ಟೀಮ್ ಮೇಲೆ ಹೀಗೆ ಇರಲಿ. Thank you, thank you so much. ನಿಮ್ಮ ಮಂಗ್ಲಿ ಸದಾ ಚಿರಋಣಿ. ಈಗ ನಾನು ಹಾಡು ಹಾಡ್ತೀನಿ. ನಿಮಗೂ ಚಪ್ಪಾಳೆ ತಟ್ಟಿ ಬೇಕು, ರೈಟ್? ಬಿಫೋರ್ that, Sumalatha ma'am ನಮಸ್ಕಾರ, ದರ್ಶನ್ ಸರ್ ನಮಸ್ಕಾರ. ಡಿ ಬಾಸ್, ಡಿ ಬಾಸ್ ಸರ್ లేకపోతే నేను ఇవాళ మీ అందరికీ పరిచయం అయ్యేదాన్ని కాదు, నేను లేను. Without D boss Mangli. And Mala ma'am ನಮಸ್ಕಾರ ನಿಮಗೂ. ಆ್ಯಂಡ್ ಸುಮಲತಾ ಮ್ಯಾಮ್, ನಿಮಗೂ ನಾನು ದೊಡ್ಡ ಫ್ಯಾನ್ ಮ್ಯಾಮ್. ಈಗ ನೋಡ್ತಾ ನೋಡ್ತಾ ಆಗೋತೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋತೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ, ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ, ಪಸಂದಾಗವ್ನೆ ಬಲು ಪಸಂದಾಗವ್ನೆ, ನಕ್ರೆ ಚಂದ ನೋಡ ಬಂದ ನನ್ನ ಬಂಗಾರ, ಪಾಪ ಬಂದ್ರೆ ಅಯ್ಯೋ ಸಿನ್ನೆ ಸುಡು ಚಂದೀರ, ಭೂಪ ಅಪರೂಪ ನಮ್ಮೂರ ವೀರ, ಕಪ್ಪು ತಂದು ಆನೆ ಪಸಂದಾಗವ್ನೆ, ಸ್ವಾಮಿ ತೇರಿ ನಂಗೆ ಪಸಂದಾಗವ್ನೆ, ನೋಡ್ತಾ ನೋಡ್ತಾ ಹೋಗೈತೆ ಸ್ಯಾನೆ ಪಿರುತಿ, ಹಾಡಿ ನೋಡ್ತಾ ನಿನ್ನ ಹೋಗೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಪಸಂದಾಗವ್ನೆ ಬಲು ಪಸಂದಾಗವ್ನೆ.
Thank you so much, Mandya. Thanks a lot. Thank you, thank you so much. Thank you, ma'am.
Thank you, thank you. ಒಂದು second, ಒಂದು second. Thank you, thank you so much. ಬರ್ಲಿ ಮಂಡ್ಯ, ಒಂದು ಜೋರಾದ ಚಪ್ಪಾಳೆ.
ಅವರು ಮಾಡಿರೋ ನಟನೆ ಆ್ಯಂಡ್ ಆ ಕಮಿಟಿಗೆ ಇಲ್ಲಿಂದನೇ ಹೇಳ್ತೀನಿ, ಆ ಸಿನಿಮಾಲಿ ದರ್ಶನ್ ಸರ್ ಎರಡು ಪಾತ್ರ ಮಾಡಿದ್ದಾರೆ. ಎರಡನೇದು ಯಾವುದೋ ವಯಸ್ಸಾಗಿರೋದು ಯಾರು ಅಂತ ಹುಡುಕೋದು ಬೇಡ, ಅದು ದರ್ಶನ್ ಸರೇ. ದಯವಿಟ್ಟು ಗಮನದಲ್ಲಿಟ್ಟು ನೋಡಿ. ಒಂದು ಅದ್ಭುತವಾದ ಸಿನಿಮಾ ಕನ್ನಡ ಜನತೆಗೆ 29ನೇ ತಾರೀಕು ಬರ್ತಾ ಇದೆ ಕಾಟೇರ. ದಯವಿಟ್ಟು ಹರಸಿ. ನೀವು ಕನ್ನಡ ಚಿತ್ರನ ತುಂಬ ಅಪ್ಕೊಂಡಿದ್ದೀರಾ, ಒಪ್ಕೊಂಡಿದ್ದೀರಾ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣಲಿ ಅಂತ ಕೇಳ್ಕೊತೀನಿ.
ಆಕ್ಚುಲಿ
ಎಷ್ಟು ಒಳ್ಳೆ ಮಾತು ಹೇಳಿದೆ ನೀವು ಸ್ಟಾರ್ಟಿಂಗ್ ಎಲ್ಲ ಇಷ್ಟು ಮಾತಾಡ್ತಾರೆ ಅಂತ.
ಇಲ್ಲ, ಆಕ್ಚುಲಿ ಹರಿಕೃಷ್ಣ ಸರ್ ಸ್ವಲ್ಪ ಮಾತಾಡಿದ್ರು, ಮೇಜರ್ ದೊಡ್ಡ ನ್ಯೂಸ್ ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಅದ್ಭುತವಾಗಿ ಮಾತಾಡಿದ್ರು sir. Thank you sir, thank you very much. ಬನ್ನಿ, ಹರಿಕೃಷ್ಣ ಸರ್ಗೆ ಜೋರಾದ ಚಪ್ಪಾಳೆ. ಹಾಗೆ ರಾಕ್ ಲೈನ್ ಸರ್, ಅವ್ರು ಈಗಲೇ ಸಿಕ್ಕಾಪಟ್ಟೆ ಸ್ಮಾರ್ಟ್ ಆಗಿದ್ದಾರೆ ಸಣ್ಣಗೆ. ನೀವು ಓಡಾಡಿ ಓಡಾಡಿ ಇನ್ನೂ ಸಣ್ಣ ಆಗ್ಬಿಡ್ತಾರೆ.